ತುರುವೇಕೆರೆ ತಾಲೂಕು ಒಕ್ಕಲಿಗರ ಸಂಘದ ಚುನಾವಣೆ ನಡೆದಿದ್ದು, ಹದಿನೈದು ಅಭ್ಯರ್ಥಿಗಳಲ್ಲಿ ಹದಿಮೂರು ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಪಿಎಚ್ ಧನಪಾಲ್ರವರ ಒಕ್ಕೂಟ ಗೆದ್ದಂತ H R Ramegowda, Thyagaraju, Vijendra Kumar, M B Jagadish, Mayannagowda, Tavarekere Manjanna, Lakshmikant Raju, Doddaghatada Srinivasagowda, S R Suresh, Chudamani, M K Girish, B Ganganna ಮತದಾರರು ಉದ್ದೇಶಿಸಿ ಸಹಕಾರ ನೀಡಿದ ಮತದಾರರಿಗೆ ಅಭಿನಂದನೆ ಸಲ್ಲಿಸಿದರು.
ಎಲ್ರಿಗೂ ನಮಸ್ಕಾರ. ನಿನ್ನೆ ನಡೆದಂಥ ಒಂದು ನಮ್ಮ ಚುನಾವಣೆಯಲ್ಲಿ ಇತಿಹಾಸದಲ್ಲೇ ಮೊದಲನೇ ಬಾರಿ ತಾಲೂಕು ಒಕ್ಕಲಿಗರ ಸಂಘ ಒಂದು ಅಧಿಕೃತವಾಗಿ ಜನರ ಹತ್ರ ಹೋಗಿ ಮತ ಕೇಳಿ ಒಂದು ಚುನಾವಣೆ ಮಾಡಿದ್ವಿ. ಆ ಚುನಾವಣೆಗೆ ಅದ್ಭುತವಾದ ರೆಸ್ಪಾನ್ಸನ್ನು ಜನ ಕೊಟ್ಟಿದ್ದಾರೆ. ಅದಕ್ಕೆ ಮೊದಲನೇದಾಗಿ ನಾವು ಅವರೆಲ್ಲರೂ ಕೃತಜ್ಞತೆ ಸಲ್ಲಿಸಬೇಕು. ಯಾಕೆಂದರೆ ನಾವು ಹೋಗಿ ಕೇಳೋದು ಮುಖ್ಯ ಅಲ್ಲ, ಅದಕ್ಕೆ ಸ್ಪಂದಿಸೋದು ಮುಖ್ಯ. ಆ ಸ್ಪಂದನೆ ಯಾವ ಮಟ್ಟಕ್ಕಿತ್ತು ಅಂದರೆ ಎಲ್ಲರೂ ನೋಡಿದ್ರೆ ಆಶ್ಚರ್ಯ ಆಯ್ತು, ಇದೇನಪ್ಪ ಈ ಥರ ಈ ಮಟ್ಟಕ್ಕೂ ಎಲೆಕ್ಷನ್ ನಡೆಯುತ್ತಾ ಅನ್ನೋ ಮಟ್ಟಕ್ಕೆ ಜನ ಸ್ಪಂದಿಸಿದರು. ಹಾಗಾಗಿ ಅದು ಒಂದು ರೀತಿಯ ಹಬ್ಬದ ವಾತಾವರಣ ಅಲ್ಲಿತ್ತು, ಎಲ್ಲ ಶಾಂತಿಯುತವಾಗಿತ್ತು. ಸಾವಿರದ ಐನೂರ ಐವತ್ತ ಏಳು ಅರವತ್ತೈದು ಮತಗಳು ಒಟ್ಟು ಚಲಾಯಿತ ಚಲಾವಣೆಗೆ ಬಂದು, ಸೊ ಆಲ್ಮೋಸ್ಟ್ ಎಪ್ಪತ್ತ ಎಂಬತ್ತೆರಡು ಪಾಯಿಂಟ್ ಸಮಥಿಂಗ್ ಅಂತ ಹೇಳಿ ನಮ್ಮ ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು. ಸೊ ಅದರಲ್ಲಿ ಎಲ್ಲರೂ ಈಗಾಗಲೇ ನಮ್ಮಲ್ಲಿರೋ ಈ ಗ್ರೂಪ್ನಲ್ಲಿ ಹದಿನೈದರ ಪೈಕಿ ಹದಿಮೂರು ಜನ ಆಯ್ಕೆ ಮಾಡಿದ್ದಾರೆ ಜನ. ಹಾಗಾಗಿ ಅವರೆಲ್ಲರಿಗೂ ನಮ್ಮ ಎಲ್ಲರ ಪರವಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರನೇ ಪ್ರಭು, ಅವನ ತೀರ್ಪೇ ನಮಗೆ ಅಂತಿಮ ಆಗಬೇಕು. ಆ ಆ ಒಂದು ತೀರ್ಪಿಗೆ ಅವರು ನಾವೆಲ್ಲರೂ ಚಿರಋಣಿ ಅಂತ ಹೇಳ್ತಾ, ಮುಂದೆ ನಾವು ಬರೀ ಆಯ್ಕೆ ಆಗಿರೋದು ಮುಖ್ಯ ಅಲ್ಲ, ನಾವೆಲ್ಲರೂ ಸೇರಿ ಅವರ ನಿರೀಕ್ಷೆಗೆ ತಕ್ಕಂತೆ ನಾವು ಕೆಲಸ ಮಾಡಬೇಕಾಗ್ತದೆ. ಈಗ ಬರೀ ನಾವು ಆಯ್ಕೆ ಆಗ್ಬಿಟ್ಟು ನಾವು ಗೆದ್ಬಿಟ್ಟು ನಾವು ಯಾರೋ ಒಬ್ಬರು ಅಧ್ಯಕ್ಷರಾಗ್ತೀವಿ, ಯಾರೋ ಒಬ್ಬರು ಸೆಕ್ರೆಟ್ರಿ ಆಗ್ತೀವಿ, ಯಾರೋ ಒಬ್ಬರು ಟ್ರೆಸರರ್ ಆಗ್ತೀವಿ ಅನ್ನೋದು ಮುಖ್ಯ ಅಲ್ಲ. ನಾವು ಏನು ಸಾಧನೆ ಮಾಡ್ತೀವಿ ಅನ್ನೋದನ್ನು ಮುಖ್ಯ. ಹಾಗಾಗಿ ನಾನು ಮೊದಲೇ ಹೇಳಿದೆ, ಅವ್ರಿಗೆಲ್ಲರಿಗೂ ಹೇಳಿದೆ, ನಾವಿನ್ನೇನು ಹೇಳೋಕ್ಕೆ ಹೋಗಲ್ಲ, ನಾವು ಏನು ಕೆಲಸ ಮಾಡ್ತೀವೋ ಅದು ಮಾತಾಡಬೇಕು. ಇದುವರೆಗೂ ನಾವು ಈಗೇನು ಮಾಡಿದ್ದೀವಿ ಅದು ಕೆಲಸ ಮಾತಾಡಿದೆ, ಮುಂದೆನೂ ಅಷ್ಟೇ ನಾವು ಏನು ಮಾಡ್ತೀವೋ ಅದು ಕೆಲಸ ಮಾತಾಡಬೇಕೇ ಹೊರತು ನಾವು ಮಾತಾಡಬಾರ್ದು ಅಂತ. ಅಂದರೆ ನಾವು ಕೆಲಸ ಮಾಡಿ ತೋರಿಸ್ಬೇಕೇ ಹೊರತು ಹೇಳ್ಕೊಂಡು ಮಾಡೋದು ಬೇಡ ಅಂತ ಹೇಳ್ತಾ, ಸೊ ಜನರ ನಿರೀಕ್ಷೆಗೆ ತಕ್ಕಂತೆ ನಾವೆಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೀವಿ. ಆ ಪ್ರಕಾರ ನಾವು ನಡ್ಕೊಂತೀವಿ. ಜನರ ಈಗೇನು ಅನಿಸಿಕೆಗಳೈತೆ, ಅವರ ಭಾವನೆಗಳೈತೆ, ಅದಕ್ಕೆ ನಾವೆಲ್ಲರೂ ಸೇರಿ ಸ್ಪಂದಿಸೋಣ. ಆ ರೀತಿ ಅವ್ರ ಮತ ಕೊಡೋದಕ್ಕೆ ಕೃತಜ್ಞತೆ ಸಲ್ಲಿಸೋಣ ಅಂತ ಈ ಮೂಲಕ ನಾನು ಕೇಳ್ತೇನೆ.
ಹೆಚ್ಚಿಗೆ ಮಾಡ್ತೀವಿ. ನಾವು ಹೋಗಿ ಬಂದ ನಂತರ ಜನರಲ್ಲಿ ಒಂದು ಅವೇರ್ನೆಸ್ ತುಂಬ ಆಯಿತು ಸರ್. ಅದು ಎಷ್ಟು ಮಟ್ಟಿಗೆ ಆಯಿತು ಅಂದರೆ, ನಾವು ಎಲ್ಲರೂ ಷೇರ್ದಾರ ಆಗಬೇಕು, ನಾವು ಅದರಲ್ಲಿ ಒಂದು ಸಮುದಾಯದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಒಂದು ಭಾವನೆಯನ್ನು ಹೋದ ಕಡೆ ಎಲ್ಲ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಸೊ ಇದು ನಮ್ಮ ಮೊದಲನೇ ಆದ್ಯತೆ ಆದ್ಯತೆ ನಮ್ಮ ಇದು ಹೊಸ ಬಾಡಿ ಬಂದ ತಕ್ಷಣ ನಾವು ಶೇರ್ನ ಘೋಷಣೆ ಮಾಡ್ತೀವಿ. ನಾವು ಮಿನಿಮಮ್ ಮೊದಲು ಮೂರು ತಿಂಗಳುಗಳ ಕಾಲ ಅವರಿಗೆ ಕಾಲಾವಕಾಶ ಕೊಡ್ತೀವಿ. ಆ ಮೂರು ತಿಂಗಳಲ್ಲಿ ಎಷ್ಟು ಜನ ಬಂದು ಅದನ್ನು ಈ ಶೇರನ್ನು ತಗೊತಾರೆ, ಮ ಸದಸ್ಯತ್ವವನ್ನು ಪಡೀತಾರೆ ಅನ್ನೋದು ನೋಡ್ಕೊಂಡು ಮತ್ತೆ ಮತ್ತೆ ಏನಾದರೂ ಅದು ಡಿಮ್ಯಾಂಡ್ ಬಂದರೆ ಅದನ್ನ ಎಕ್ಸ್ಟೆನ್ಷನ್ನು ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲರೂ ಸಮುದಾಯದ ಎಲ್ಲರೂ ಬಂದು ಅದರಲ್ಲಿ ಷೇರ್ದಾರ ಆಗಬೇಕು, ಆ ಮೂಲಕ ಸಂಘಕ್ಕೆ ಮತ್ತೊಂದು ಪ್ರೋತ್ಸಾಹ ಮಾಡಬೇಕು ಮತ್ತು ಅದರ ಶಕ್ತಿನ ಹೆಚ್ಚಿಸಬೇಕು ಅಂತ ಈ ಮೂಲಕ ಕೇಳ್ತೀನಿ. Thank you.